ಹಲೋ ಹಾಯ್ ನಮಸ್ಕಾರ. ನಾನಿವತ್ತು ಭಾಗಮಂಡಲ ಬಂದಿದ್ದೀನಿ. ಭಾಗಮಂಡಲದಲ್ಲಿ triveni sangama ನೋಡೋಣ ಅಂತ ಬಂದಿದ್ವಿ. ಬನ್ನಿ, ಆ triveni sangamaನ ನಿಮಗೂ ತೋರಿಸ್ತೀನಿ.
ಅಲ್ಲ, ಇದು ಭಾಗಮಂಡಲ ಸಂಗಮ ಮೂರು. ಇದು ಮೂರು ಇಲ್ಲಿ.
ಇಲ್ಲಿದೆ ನೋಡಿ triveni sangama. ಇಲ್ಲ, ಎರಡೇ ಇದೆಯಲ್ಲ,
ಸಂಗಮ ಮೂರು ಸಂಗಮ ಆಗ್ತದೆ. ಮೂರೆಲ್ಲ ಆಗ್ತದೆ.
ಮುಂದೆ ಇದೆಯಂತೆ, ನೋಡೋಣ ಬನ್ನಿ.
ಅಲ್ಲೊಂದಲ್ವ? ಅದೇ ಇರ್ಬೋದು.
ಇಲ್ಲಿ kaveri ಮತ್ತು ಕನ್ನಿಕಾ ನದಿಗಳಿದೆ. ಗುಪ್ತಗಾಮಿನಿ ನದಿಯನ್ನ ಹುಡ್ಕೋಣ ಬನ್ನಿ.
ಮೂರೆಲ್ಲಿದೆ?
ಮೂರು ನದಿ ಸೇರಿ ಸಂಗಮ ಆಗಿರೋದ್ರಿಂದ ಇದು triveni sangama ಅಂತ ಕರೀತಾರೆ.
ಮೂರನೇದು ಎಲ್ಲಿದೆ ನೋಡು. 2 ಸಾವಿರ ಒಂದಾಗ್ತಿರೋದು, ಮೂರಲ್ಲ.
ಅದೇ ಮೂರ್ ಸಂಗಮ ಅಂತಿದ್ದೀರಲ್ಲ, ಹೆಂಗೆ ಅಂತ. ಅಲ್ಲೇ ಹೋಗ್ಬೋದಿತ್ತು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬೋದಿತ್ತು.
ಹ? ಸ್ನಾನ ಮಾಡೋದು ಇಲ್ಲೇ ಅನ್ಸುತ್ತೆ.
ಸರ್, ಇದು ಆಕ್ಚುಲಿ ಅದು ಇದು ಬಿಡ್ತಾರಲ್ಲ.
ಹ್ಮ್ ಪಿಂಡ
ಇಲ್ಲಿ ತುಂಬಾ ಏನೇನೋ ಕಾರ್ಯಗಳು ಮಾಡ್ತಾ ಇದ್ದಾರೆ.
ಎಲ್ಲಿ?
ನಾವಿವಾಗ ನದಿಯ ಇನ್ನೊಂದು ಭಾಗಕ್ಕೆ ಹೋಗ್ತಾ ಇದ್ದೀವಿ.
ದೇವ್ರು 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 ಶಿವನ್.
ಅಲ್ಲಿ ನಮಗೆ triveni sangama ಸಿಗತ್ತಾ ನೋಡೋಣ ಬನ್ನಿ. ಹಾಗೆ ಈ ನದಿಯ ಇನ್ನೊಂದು ಭಾಗದಲ್ಲಿ ಶಿವನ ದೇವಸ್ಥಾನ ಇದೆ.
ಹ್ಮ್.
ಆ ಶಿವನ ದರ್ಶನ ಮಾಡ್ಬಿಟ್ಟು ಬರೋಣ.
ಆಲಮರ ಆಲ ಆಲಮರ ಆಲ.
ಆ್ಯಕ್ಚುಲಿ ಇಲ್ಲಿ ಸ್ಟೆಪ್ಸ್ ಇದೆಯಲ್ಲ, ಇಲ್ಲಿ ತುಂಬ ಸ್ಕಿಡ್ ಆಗುತ್ತೆ. ನಾವು ನೋಡ್ತಾ ಇರುವಾಗಲೇ ಆಲ್ಮೋಸ್ಟ್ ನಾವಲ್ಲೊಂದು 10 ಮಿನಿಟ್ ಅಲ್ಲೇ ಇದ್ವಿ.
ಅದು ಅಷ್ಟೇನಾಗಿಲ್ಲ, ಕಾಲಷ್ಟೇ.
ನಾವು ನೋಡ್ತಾ ಇರುವಾಗಲೇ ಆಲ್ಮೋಸ್ಟ್ ಒಂದು 5 to 6 member jar ಬಿದ್ದರು. ನಾನು ಇವಾಗ ನಿಂತಿದ್ನಲ್ಲ, ಇಳಿದ್ನಲ್ಲ ಇವಾಗ, ಅದೇ ಸ್ಟೆಪ್ಪಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಆ ಸ್ಟೆಪ್ ಎಲ್ಲಿದೆ ಏನಿದೆ ಅಲ್ಲೇ ಎಲ್ಲರೂ ಸ್ಕಿಡ್ಡಾಗಿ ಬಿದ್ದಿದ್ದು.
ಓಕೆ.
ಅದೇ ಟೈಮಲ್ಲಿ ಒಂದು ಸ್ವಲ್ಪ ಕೊಡವ ಡ್ರೆಸ್ ಹಾಕ್ಕೊಂಡು ಒಂದು ಸ್ವಲ್ಪ ಜನ ಬಂದಿದ್ದರು.
ಅದನ್ನು ಶೂಟ್ ಮಾಡ್ಕೊಳ್ಳ.
ಆ kaveri ನದಿಗೆ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಹೋದರು ಅವರು. ಅಲ್ಲಿರೋರು ಒಬ್ಬರ ಹತ್ರ ಕೇಳಿದೆ, ಇಲ್ಲಿ ಎರಡು ನದಿ ಸಂಗಮ ಇದೆಯಲ್ಲ, triveni sangama ಹೇಗಾಗುತ್ತೆ ಅಂತ. ಇನ್ನು ಅಲ್ಲಿ ಸ್ವಲ್ಪ ಮುಂದೆ ಇನ್ನೊಂದು ನದಿ ಜಾಯ್ನ್ ಆಗುತ್ತೆ, ಆಮೇಲೆ ಇಲ್ಲಿ ಬಂದುಬಿಟ್ಟು ಅದು triveni sangama ಆಗುತ್ತೆ ಅಂತ ಹೇಳಿದ್ರು. ನೋಡಿ, ನಾನು ಹೇಳ್ತಾ ಇದ್ನಲ್ಲ, ಅಲ್ಲಿ ಒಬ್ಬರು ಲೇಡಿ ಜಾರ್ ಬಿದ್ದರು.
ಮತ್ತೆ ಬಿದ್ರು.
ನಾನು ವಿಡಿಯೋ ಮಾಡ್ಕೊಂತ ಇದ್ದೆ. ಈಗ ಇವ್ರು ಬಂದ್ರಲ್ಲ.
ಮೇ ಬಿ ಅದು ಗುಪ್ತಗಾಮಿನಿ ಅಂದ್ರೆ ಗುಪ್ತವಾಗಿ ಎಲ್ಲೋ ಹರಿಬೋದು.
ನೀ ಅನ್ಬೇಕಷ್ಟೇ.
ನಾವು ಇನ್ನೊಂದು ನದಿ ಹುಡುಕೊಂಡು ಮುಂದೆ ಬಂದರೆ ಇಲ್ಲಿ ಬೋರ್ಡಲ್ಲಿ ಬರ್ದಿತ್ತು, triveni sangama kaveri ಕನ್ನಿಕೆ ಮತ್ತು ಗುಪ್ತಗಾಮಿನಿ ಆ ಕಡೆ ಇದೆ ಅಂತ.
ಅದು ಕೆಳಗಡೆ ಹೋದ್ರೆ ಜಾಮ್ ಆಗುತ್ತಲ್ಲ.
ಓಕೆ, ಹೇಗೂ ಈ ಕಡೆ ಬಂದಿದ್ವಿ. ಇಲ್ಲಿ ಶಿವನಿಗೆ ಒಂದು ನಮಸ್ಕಾರ ಹೊಡೆದ್ಬಿಟ್ಟು ರಿಟರ್ನ್ ಅಲ್ಲೇ ಹೋಗೋಣ. ಅಲ್ಲೇ ಇದೆಯಂತೆ ಆ triveni sangama, ಅದು ಎಲ್ಲಿದೆ ಅಂತ ನೋಡೋಣ. ಇಲ್ಲಿ ಭಗಂಡೇಶ್ವರ ಅಂತ ದೇವಸ್ಥಾನವಿದೆ. ಅಲ್ಲಿ ದೇವಸ್ಥಾನ ಒಳಗಡೆ ಶೂಟ್ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಸೆಕ್ಯೂರಿಟಿ ಒಬ್ಬರು ವಿಡಿಯೋ ಮಾಡೋಂಗಿಲ್ಲ ಅಂದರು. ಓಕೆ ಅಂದ್ಬಿಟ್ಟು ಅಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಿ ಒಳಗಡೆ ಇರೋ ಶಿವನಿಗೆ, ಆ ಭಗಂಡೇಶ್ವರನಿಗೆ ಕೈ ಮುಗಿದು ವಾಪಸ್ ಬಂದ್ವಿ.
kaveri
ಅಲ್ಲಿ ಬೋರ್ಡಲ್ಲಿ ಬರ್ದಿತ್ತಲ್ಲ triveni sangama ಅಂತ, ಅದು ಇದೇ ಪ್ಲೇಸ್ ಅಂತ ಕಣ್ರಿ.
ಅಲ್ಲಿ ಸೆಂಟ್ರಲ್ಲಿ ಹೋಗ್ತಂತೆ ಒಳಗಡೆ.
ಒಂದು ನದಿ kaveri, ಇನ್ನೊಂದು ಕನ್ನಿಕೆ, ಹಾಗೆ ಸೆಂಟ್ರಲ್ ಒಂದು ನದಿ ಉದ್ಭವ ಆಗುತ್ತಂತೆ, ಅದೇ ಗುಪ್ತಗಾಮಿನಿ.
ಅಲ್ಲೊಬ್ರು ಬಿದ್ರು. ಅಲ್ಲಿ ಏನಾರ ಬೋರ್ಡ್ ಗಿಡ ಏನಾರ ಹಾಕ್ಬೇಕು, ಇಲ್ಲಾಂದ್ರೆ ಆಗಲ್ಲ.
ಗುಪ್ತಗಾಮಿನಿ ಮಾತ್ರ ನಮಗೆ ಕಾಣಿಸ್ತಾ ಇಲ್ಲ. ಕೊನೆಗೂ ನಾವು triveni sangama ಮುಗಿಸ್ಕೊಂಡು ನೆಕ್ಸ್ಟು ತಲಕಾವೇರಿಗೆ ಹೋಗೋಣ ಅಂತ ನಮ್ಮ ಗಾಡಿ ಹತ್ತಿದ್ವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ತಲಕಾವೇರಿಯಲ್ಲಿ.